ಸುನಾಗ್ ಆರ್ಥೋಕೇರ್ ಮತ್ತು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಸುನಾಗ್ ಸುಸ್ಥಿರ ಆರೋಗ್ಯದ ಅಡಿಯಲ್ಲಿ ಮಣಿಪಾಲ ಕೆಎಂಸಿ ಆಸ್ಪತ್ರೆಯ ಹೆರಿಗೆ ಹಾಗೂ ಸ್ತ್ರೀ ರೋಗ ವಿಭಾಗದ ಸಹಯೋಗದಲ್ಲಿ ಉಚಿತ ಆರೋಗ್ಯ ಶಿಬಿರ, ಸಂಧಿವಾತ ಮತ್ತು ಮೂಳೆ ಸಾಂದ್ರತೆ ಹಾಗೂ ಮಹಿಳಾ ಆರೋಗ್ಯ ತಪಾಸಣೆ ಶಿಬಿರ ಇದೇ ಫೆಬ್ರವರಿ ಹನ್ನೆರಡರಂದು ಬೆಳಗ್ಗೆ ಒಂಬತ್ತರಿಂದ ಆರು ಗಂಟೆಯವರೆಗೆ ಕುಂಜಿಬೆಟ್ಟುವಿನ ಶಾರದಾ ಕಲ್ಯಾಣ ಮಂಟಪದ ಜ್ಞಾನ ಮಂದಿರದಲ್ಲಿ ನಡೆಯಲಿದೆ ಎಂದು ಸುನಾಗ್ ಆಸ್ಪತ್ರೆಯ ವೈದ್ಯಕೀಯ ನಿರ್ದೇಶಕ ಡಾಕ್ಟರ್ ನರೇಂದ್ರ ಕುಮಾರ್ ಎಚ್ ಎಸ್ ತಿಳಿಸಿದ್ದಾರೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಶಿಬಿರಕ್ಕೆ ಆಗಮಿಸುವ ಎಲ್ಲ ಸಾರ್ವಜನಿಕರಿಗೂ ಆದ್ಯತೆಯ ಮೇರೆಗೆ ಉಚಿತವಾಗಿ ಮೂಳೆ ಸಾಂದ್ರತೆ ಪರೀಕ್ಷೆ, ಗರ್ಭಕಂಠ ತಪಾಸಣೆ, ಸ್ತನರೋಗ ತಪಾಸಣೆ, ಸಕ್ಕರೆ ಹಾಗೂ ಹಿಮೋಗ್ಲೋಬಿನ್ ರಕ್ತ ಪರೀಕ್ಷೆ ಹಾಗೂ ತಜ್ಞ ವೈದ್ಯರಿಂದ ಸಲಹೆ ಹಾಗೂ ಚಿಕಿತ್ಸೆಯನ್ನ ನೀಡಲಾಗುವುದು ಎಂದರು.
ಈ ಸಂಧಿವಾತ ಮತ್ತು ಮೂಳೆಯ ಸವೆತದ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಬೇಕಂತ ನೋಡಿದ್ವಿ. ಯಾಕೆಂದರೆ ಹೆಚ್ಚಿನವರಿಗೆ ಆಸ್ಟಿಯೋಪೊರೋಸಿಸ್ ಇರೋದು ಗೊತ್ತಾಗೋದೇ ಇಲ್ಲ. ಸಾಧಾರಣವಾಗಿ ಎಲ್ಲ ಹೆಂಗಸರಲ್ಲೂ ಸಹಿತ ಮುಟ್ಟು ನಿಂತ ನಂತರ ಅಥವಾ ಮೊದಲೇನೆ ಅದರದ್ದು ಆ ಮೂಳೆಯ ಸವಕಳಿ ಶುರುವಾಗ್ತಾ ಹೋಗುತ್ತೆ. ಅದಕ್ಕೆ ಹಲವಾರು ಕಾರಣಗಳಿದೆ. ಅವರ ಏನು ಏನು ಸಣ್ಣಲ್ಲಿದ್ದಾಗ, ಮಗುವಾಗಿದ್ದಾಗ ಸರಿಯಾಗಿ ಕ್ಯಾಲ್ಸಿಯಂ ಸಿಕ್ಕಿರೋದಿಲ್ಲ, ಅವರ ಆಕ್ಟಿವಿಟೀಸಿಂದಾಗಿ ಅವರ ಮೂಳೆ ಸಂಪೂರ್ಣವಾಗಿ ಬೆಳವಣಿಗೆ ಆಗಿರೋದಿಲ್ಲ. ಅದಲ್ಲದೇ ಡೆಲಿವರಿ, ಪ್ರೆಗ್ನೆನ್ಸಿ ಟೈಮಲ್ಲಿ ತುಂಬ ಕಾಂಪ್ಲಿಕೇಶನ್ಸು, ವರ್ಕಿಂಗು, ಫುಡ್ ಸರಿಯಾದ ಅಡಲ್ಟ್ರೇಟೆಡ್ ಫುಡ್, ಇತ್ತೀಚಿನ ದಿನಗಳಲ್ಲಿ ಜಂಕ್ ಫುಡ್ಸ್ ತಿಂತಾ ಇದ್ದಾರೆ. ಇವೆಲ್ಲ ಕಾರಣಗಳಿಂದ ಮೂಳೆ ಮೆದುವಾಗ್ತಾ ಹೋಗುತ್ತೆ. ಮೂಳೆ ಮೆದುವಾಗಿ ಕೊನೆಗೆ ಅವರು ಫ್ರ್ಯಾಕ್ಚರ್ ಸ್ಟೇಜ್ನಲ್ಲಿ ಅಥವಾ ಬೆನ್ನು ನೋವಿಂದನೋ ಕಾಲು ನೋವಿಂದನೋ ನನ್ನ ಹತ್ರ ಬರ್ತಾರೆ. ಸೊ ಇದನ್ನ ಅದರಲ್ಲಿ ಎರಡು ಥರದ ಫ್ರ್ಯಾಕ್ಚರ್ಗಳು ಆಗುತ್ತೆ. ಒಂದು ನಾವು ಸಾಧಾರಣವಾಗಿ ಬಿದ್ದಾಗುವಂಥ ಫ್ರ್ಯಾಕ್ಚರು, ಅದನ್ನು ಫಾಲ್ ಆ್ಯಂಡ್ ಫ್ರ್ಯಾಕ್ಚರ್ ಅಂತೀವಿ. ಮತ್ತೊಂದು ಫ್ರ್ಯಾಕ್ಚರ್ ಆ್ಯಂಡ್ ಫಾಲ್ ಅಂತ, ಅಂದರೆ ಆಸ್ಟಿಯೋಪೊರೋಸಿಸ್, ಮೂಳೆ ಸಂಪೂರ್ಣ ಮೆದುವಾಗಿ ಫ್ರ್ಯಾಕ್ಚರ್ ಆಗಿ ಮನುಷ್ಯ ಬೀಳ್ತಾನೆ. ಇದನ್ನೆಲ್ಲ ಅವಾಯ್ಡ್ ಮಾಡ್ಬೋದು. ಈ ರೀತಿಯಾದಂಥ ಸಮಸ್ಯೆಗಳನ್ನು ನಾವು ಅವಾಯ್ಡ್ ಮಾಡ್ಬೋದು.